Hi hello welcome back to my YouTube channel. ಇವತ್ತಿನ ವ್ಲಾಗ್ ಫುಲ್ ವೈಶುದೇ ವ್ಲಾಗು. ನೋಡ್ಬೇಕು ಏನ್ ಮಾಡ್ತಾರೋ ಏನೋ ಅಂತ. ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ಎಸ್, ನಾವಿವಾಗ ಬಸ್ಸಲ್ಲಿ ಹೋಗ್ತಾ ಇದೀವಿ. ಬಸ್ ಫ್ರೀ ಇದೆ ಅಲ್ವಾ, ಅದಕ್ಕೆ.
ನಾವಿವಾಗ ನವರಂಗ್ ಹತ್ರ ಇದ್ದೀವಿ. ಇಲ್ಲಿಂದ ಲುಲು ಮಾಲ್ಗೆ ಹೋಗ್ತೀವಿ. ನೋಡಿ, ಲುಲು ಮಾಲಿಗೆ ಬಂದ್ವಿ ನಾವು. ಈಗ ಅಂಡರ್ ಪಾಸಲ್ಲಿ ಹೋಗ್ತಾ ಇದೀವಿ. ಭಾಗ್ಯಂಗ್ ಹುಷಾರಿಲ್ಲ.
ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು. ಫೈನಲಿ ನಾವು ಮಾತಾಡಿಕೊಂಡು ನಗಾಡ್ಕೊಂಡು ಲುಲು ಮಾಲ್ ರೀಚ್ ಆದ್ವಿ. ಲುಲು ಮಾಲ್ ನೋಡ್ತಿದ್ದಂಗೆ, ನಾನು ಕ್ಯಾಮ್ರಾ ಆನ್ ಮಾಡ್ತಿದ್ದಂಗೆ ಅವ್ರ ರಿಯಾಕ್ಷನ್ಸೇ ಚೇಂಜ್ ಆಗುತ್ತೆ. ಹಾಗಾಗಿ ನೋಡಿ. ಸೊ ಯಾ, ಮತ್ತೆ ಇವಾಗ ನಾವು ಕೇಕ್ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಒಳಗಡೆ.
ನಾವು ಬಂದಿದ್ದೀವಿ ಲುಲು ಮಾಲ್ಗೆ. ಈಗ ನಾವು ಫಸ್ಟ್ ಓಡೋಗೋದು ಎಲ್ಲಿ ಗೊತ್ತಾ? ಕೇಕ್ ಶಾಪ್ ಹತ್ರ. ಡಿಸೆಂಬರ್ಗಾಗಲೇ ಇವಾಗಲೇ ಡೆಕೋರೇಷನ್ ಮಾಡಿದ್ದಾರೆ ನೋಡು, ಚೆನ್ನಾಗೈತೆ. ಇನ್ನ ಡಿಸೆಂಬರ್ ಒಂದು ತಿಂಗಳು ಐತೆ. ಎಷ್ಟು ಚೆನ್ನಾಗಿದೆ ನೋಡು. ಇದು ಲುಲು ಮಾಲಲ್ಲಿ ಇರೋದು. ಯಾರಿಗಾನ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಹ್ಞೂ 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 ಇದಕ್ಕೆ ಬಾ ನೀನು. ಯಪ್ಪ, ಇವೆಲ್ಲ ಸ್ವೀಟ್ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ.
ಕೇಕ್ ಶಾಪಿಗೆ ಹೋದ್ಮೇಲೆ ಅಷ್ಟೆಲ್ಲ ಸ್ವೀಟ್ ನೋಡಿ ನಮಗಂತೂ ತಲೆ ಕೆಟ್ಟೋಯ್ತು. ಎಷ್ಟು varieties of sweets, cakes, dream cake ಅಂತೆ, ಪ್ಲಮ್ ಕೇಕ್ ಅಂತೆ, ವೆರೈಟೀಸ್ ಆಫ್ ಕೇಕ್ಸ್ ಇದ್ವು. ಅದರಲ್ಲಿ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಅರ್ಥ ಆಗಲಿಲ್ಲ. ನನಗೆ ಡ್ರೀಮ್ ಕೇಕ್ ಅಂದರೆ ತುಂಬ ಇಷ್ಟ. I love it.
ಇಲ್ಲಿ mini cake one sixty per piece. Madam, eggless cake ಇದು? ಈ ಜನುಮವೇ ದೊರಕಿದೆ ರುಚಿ ಸವಿಯಲು.
ಇಲ್ಲ, ಹೊಸದೇನೋ ಟ್ರೈ ಮಾಡೋಣ ನಾವು. ವೆದರ್ ನಾವು ನೋಡು.
ಇದಿಷ್ಟಕ್ಕೆ ಒನ್ ಟೆನ್, ಅದೇನು ಇಲ್ಲ ಅದರಲ್ಲಿ.
ಅಲ್ವಾ? ಬರೀ ಕೆನ್ನೆ ಬರ್ದಿಟ್ಟಾರ ನೋಡು ಬೋಳಿ ಮಕ್ಳು.
ಹ್ಞೂ ನೋಡು, ಬರೀ ನೈಂಟಿ ನೈನ್ ಅದು. So beautiful, so elegant.
So
ಹಾಂ ಹೇಳು,
ಫೈನಲ್ ಆಗಿ ನಾವು ಒಂದು ಸಣ್ಣ ಮಿನಿ ಕೇಕ್ ತಗೊಂಡು ಹೊರಟ್ವಿ. ಯಾಕೆ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನೋಡ್ತಾ ಇರಿ.
ಏನು ವೆರೈಟಿ ಇದೆಯಪ್ಪ. ಮಿನಿ ಕೇಕ್ ತೊಗೊಂಡಿದ್ದೀವಿ, ಕೊರಿಯನ್ ಕೇಕ್. ವೈಶು ಈಗ ಬಿಲ್ ಮಾಡಿಸ್ತಾಳೆ. ಇಷ್ಟ ಆಗುತ್ತೆ. ಭಾಗ್ಯ ಫುಲ್ ಮಾಸ್ಕ್.
ಅವ್ರೇನಕ್ಕೆ? ಬಾ ಬಾ, ಬಂತು ಬಾ.
ಚೆನ್ನಾಗದ ಅನ್ನಕತ್ತಾರ. ಈಕಿ ಚೆನ್ನಾಗಿಲ್ಲ ಅಂತ. ಚೆನ್ನಾಗದ ಅನ್ನಕತ್ತಾರ್ಲೆ.
ಏ ಇರ್ಲಿ ಬಿಡ್ರು, ಬಾ ಫಸ್ಟ್ ಹೋಗೋಣ. ಅಲ್ಲಿ ಕೈಯಲ್ಲಿ ಹಿಡ್ಕೊಂಡು ಹೋಗೋದು ಬೇಡ.
ಫಸ್ಟ್ ಕೇಕ್ ತಿನ್ಬೇಕೀಗ.
ಹ್ಮ್ ಬಾ.
ಎಷ್ಟು ಚಂದ ನೋಡು. ಇಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ ವೈಶುದಾಯ್ತು, ಹಾಗಾಗಿ ಕೇಕ್ ಕಟ್ ಮಾಡಿ
Congratulation brother, congratulation.
Cake cut ಮಾಡಿಸ್ತಾ ಇದೀವಿ. ಕೊರಿಯನ್ ಮಿನಿ ಕೇಕ್ ತುಂಬಾ ಸೂಪರ್. ಹಿಂಗೆ ಸಪೋರ್ಟ್ ಮಾಡಿ, ಇನ್ನ ದೊಡ್ಡ ದೊಡ್ಡ ಕೇಕ್ ಕಟ್ ಮಾಡ್ತೀವಿ ನಾವು.
ಮಾಡ್ಲಾ? ದೊಡ್ಡ ದೊಡ್ಡ ಕೇಕ್ ಕಟ್.
ಹಾ ಮಾಡು. Congratulation one K celebration subscriber one K celebration ಆದ್ರು, ಹಾಗಾಗಿ ನಾನು ಇದ್ರಲ್ಲಿ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ಕೆಲಸ ಫುಲ್ ತಿನ್ಸ್ಬೇಕವ ಕೇಕ್ ಆಸ್ಬರಿ.
ಚಲೋ ಆಯ್ತಾ? ನಾಳೆ ತಿನ್ಸುತ್ತೆ.
ನಾನು ನೀನು ತಿನ್ನಿಸ್ತೀನಿ. ಹ್ಞೂ ಮಾಡ್ತಾ ಆಯ್ತು ಯಾವ ಹಿಡಿಯಲ್ಲ, ಇನ್ನೊಂದು ಸ್ವಲ್ಪ ಈ ಕಡೆ. ಹ್ಞೂ ನೋಡು, ನಮ್ದು ಇಷ್ಟೇ, ನಮ್ಮ ಬ್ಯಾಚ್ ಇಷ್ಟೇ.
ಇನ್ನೊಬ್ಳು ಇದ್ದಾಳೆ, ಅವಳು ಊರಿಗೆ ಹೋಗಿದ್ದಾಳೆ.
ಸೂಪರ್ ಕೇಕ್ ಮಾತ್ರ ಚಿಂದಿ.
ಹ್ಮ್ ಹಿಡ್ಕೊ.
ಒನ್ ಕೆ ಸೆಲೆಬ್ರೇಷನ್ ಇನ್ನ ತುಂಬಾ ಎತ್ತರಕ್ಕೆ ಬೆಳಿ, ಹಿಂಗೆ ದೇವ್ರಿನ್ನ ಟೆನ್ ಕೆ ಆಗ್ಲಿ.
ಹ್ಮ್ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಆಮೇಲೆ ಸಿಗ್ತೀನಿ.
ಇಲ್ಲಡಿ ಸ್ಪೀಚ್ ಕೊಡ್ತಾವಳೆ. ಹ್ಮ್ ಹೇಳು, ಎಷ್ಟು ಖುಷಿ ಇದೆ ನಿಂಗೆ ಸರ್? ಎಷ್ಟು ಖುಷಿ ಇದೆ ನಿಂಗೆ?
ತುಂಬ ಖುಷಿ ಐತೆ, ತುಂಬ ತುಂಬ ಖುಷಿ ಆಗ್ತಿದೆ. ಒನ್ ಕೆ ಸಬ್ಸ್ಕ್ರೈಬರ್ ಆಗಿರೋದು ಎಲ್ಲ ಸ್ಮಾಲ್ ಯೂಟ್ಯೂಬರ್ಸ್ಗೂ ಅದೊಂಥರ ಡ್ರೀಮ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಖುಷಿ ಆಗ್ತಿದೆ.
ನೋಡಿ ಎಲ್ಲ ತಿಂದು ಮುಗಿಸಿದ್ವಿ.
ಗಾಡಿ ಹಿಡಿಯಕತ್ತಾರ ಇಲ್ಲೆಲ್ಲ.
ಸೊ ಯಾ ಎಲ್ಲರೂ ಬೆಳೆಸಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ.
ನೋಡಿ ಇಲ್ಲಿ ಬಂದಿದೀವಲ್ಲ, ಸುಮ್ ಸುಮ್ನೆ ಗಾಡಿ ಹಿಡ್ದಾರ ಎಲ್ಲಾರು.
ಸೊ ಯಾ ತುಂಬ ಖುಷಿ ಆಯಿತು. ಇಷ್ಟು ಬೇಗ ಒನ್ ಕೆ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಇದು ಆಗಿರೋದು.
ನಾವ್ ಇಲ್ಲಿ ಲೂಲು ಮಾಲ್ ಹತ್ರ ಬಂದೀವಿ, ಕೇಕ್ ಕಟ್ ಮಾಡ್ಸಿದೀವಿ.
ಸೊ ಯಾ
ವೈರಲ್ ಆಯ್ತು, ವಿಡಿಯೋ ವೈರಲ್ ಆಯ್ತು,
ಒಂದು ವಿಡಿಯೋ ತುಂಬ ವೈರಲ್ ಆಯಿತು, ಹಾಗಾಗಿ
ವೈರಲ್ ಆಗೈತೆ.
ವಯಸ್ಸಿನ ಮಕ್ಕಳಾಗೆ ಕೇಕ್ ಅಂತ ಹಾಕಿನೇ ಕಟ್ ಮಾಡಿ.
ಹ್ಞೂ ತಿಂದು ಎಲ್ಲ ಮುಗಿಸಿ ಹೋಗ್ತಾ ಇದ್ದೀವಿ ಊಟಕ್ಕೆ. ನೋಡೋಣ, ಈಗ ನಾವು ಊಟಕ್ಕೆ ಅಂತ ಆಚೆ ಹೋಗ್ತಾ ಇದ್ದೀವಿ. ನಂಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಊಟ ಮುಗಿಸ್ಕೊಂಡು ಹೋಗ್ತಾರೆ ಎಲ್ಲರೂ. ಲುಲು ಮಾಲಿಂದ ಲೆಫ್ಟ್ ಆದ್ವಿ ನಾವು. ಸೊ ನೋಡೋಣ ಎಷ್ಟು ಬಿಸಿಲು ಇರುತ್ತೆ ಅಂತಲೇ ನಾನು ಟೋಪಿ ತಂದಿದ್ದೀನಿ. ಭಾಗ್ಯ ವೈಶು ಇಲ್ಲಿ. ನಾವಿವಾಗ ಮೆಜೆಸ್ಟಿಕ್ಕಲ್ಲಿದ್ದೀವಿ ನೋಡಿ. ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೊರಡ್ತೀವಿ. ತುಂಬ ಬಿಸಿಲು, ಹಾಗಾಗಿ ಟ್ಯಾನ್ ಆಗಿಬಿಡ್ತೀನಿ ಅಂತ ಟೋಪಿ ಹಾಕಿದ್ದೀನಿ. ಮಾಸ್ಕ್ ಇಲ್ಲ, ಹಾಗಾಗಿ ಇಲ್ಲಿ ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ ಮುಂಚೆ ಇದು ಹೆಂಗಿತ್ತು ಅಂದರೆ ಫುಲ್ ಇವಾಗ ಚೇಂಜ್ ಆಗಿದೆ. ನಾವೀಗ ಮೆಜೆಸ್ಟಿಕ್ಕಲ್ಲಿದ್ದೀವಿ. ಎಲ್ರಿಗೂ ಗೊತ್ತಿರುತ್ತೆ Majestic under pass, under ground. Menu ನೋಡ್ತಾ ಇದ್ದೀವಿ. ಹೆಂಗೆ ಚೇಂಜ್ ಮಾಡ್ತಾಳೆ ನೋಡಿ ಸ್ಮೈಲ್. ನೋಡೋಣ, ಫೈನಲಿ ಊಟ ಮಾಡ್ತೀವ ಇಲ್ಲಿ.
ಇಲ್ಲ ಐತ್ ನೋಡು.
ಎಷ್ಟು
ಮೀಲ್ಸ್ ಇದೆ, ನಾರ್ತ್ ಇದೆ, ಚೈನೀಸ್ ಇದೆ, ಮಂಚೂರಿಯನ್ಸ್ ಇದೆ.
ಮೀಲ್ ಬಂತು, ನಾರ್ತ್ ಇಂಡಿಯನ್ ಮೀಲ್. ಯಪ್ಪ, ಇಷ್ಟು ತಿಂತೀನ ನಾನು?
ನಾನು ಅದಕ್ಕೆ ಒಲ್ಲೆ ಅಂದಿದ್ನಲ್ಲ.
ವಾವ್, ಭಾಗ್ಯನ್ ಬರೀ ಸೆಟ್ ದೋಸೆ, ಆಕಿಗೆ ತಿನ್ನಲ್ಲ ಅಂತೆ.
ಇಷ್ಟೊಂದು ಬರುತ್ತೆ ಅಂತ ಗೊತ್ತಿರಲಿಲ್ಲ.
ನಂಗೆ ಗೊತ್ತು. ನಾನು ಆ ಕಡೆ ವೈಶು ಮಾಡ್ತಾವಳೆ, ಈ ಕಡೆ ನಾನು ಮಾಡ್ತಾ ಇದ್ದೀನಿ.
ಬನ್ನಿ, ಇವಾಗ ಬೇಗ ಬೇಗ ತಿಂದ್ಬಿಟ್ಟು
ಊಟ ಮಾಡೋಣ, ಹೊಟ್ಟೆ ಹಸಿತು. ಏನೇನು ಬಂದಿದೆ ಅಂದರೆ ಜಾಮೂನು, ಕರಿ, ಮೊಸರನ್ನ, ದಾಲು, ಪಲಾವು, ಎರಡು ರೋಟಿ, ಹಪ್ಪಳ, ಸೂಪು.
ಸ್ಯಾಲಡ್,
ಸೂಪ್ ಒಂದು ಬಂದೈತಾ? Bread soup
tomato soup soup
ಅಲ್ಲ, ಬ್ರೆಡ್ ಅಲ್ವಾ?
tomato with bread.
ಹ್ಞೂ.
ಸೊ ನಾನು ಎಲ್ಲೇ ಆಚೆ ಹೋಗಬೇಕು ಅಂದರೂ ಮಾಸ್ಕ್ ಹಾಕ್ಕೊಂಡೇ ಹೋಗ್ತೀನಿ. ವಿತೌಟ್ ಮಾಸ್ಕ್ ಎಲ್ಲೂ ಹೋಗಲ್ಲ ನಾನು. ರೇರ್ ಅಂದರೆ ಫ್ಯಾಮಿಲಿ ಜೊತೆ ಹೋದರೆ ಹಾಕಲ್ಲ, ಪರ್ಸ್ನಲಾಗಿ ಹೋಗ್ತಾಯಿದ್ರೆ ಮಾಸ್ಕ್ ಹಾಕೋತೀನಿ. ಹಾಗೆ ಆಟೋದಲ್ಲಿ ಆಟೋ ಬುಕ್ ಮಾಡಿಕೊಂಡು ಈಗ ಒಂದು ಸಣ್ಣ ಕೆಲಸ ಇತ್ತು, ಹಾಗಾಗಿ ಹೋಗ್ತಾಯಿದ್ದೀವಿ. ಸೊ ಯಾ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಕೆಲಸ ಮುಗಿಸಿದ್ದು ಆದಮೇಲೆ ಮೆಟ್ರೋ ಕೆಳಗಡೆನೇ ಝೂಡಿಯೋ ಇತ್ತು. ಅಫ್ಕೋರ್ಸ್ ಗೊತ್ತಿರುತ್ತೆ, ಝೂಡಿಯೋ ಅಂದರೆ ಎಲ್ಲರೂ ಓಡೋಗ್ತಾರೆ. ಫಸ್ಟ್ ಆಫ್ ಆಲ್ ನಾನು ಇರ್ತೀನಿ ಅಲ್ಲಿ. ಹಾಗೆ ಹೋಗಿ ಒಂದು ಸಣ್ಣದಾಗಿ ಶಾಪ್ ಮಾಡೋಣ ಅಂತ ಅನ್ನಿಸ್ತು. ಬಿಲ್ ನೋಡಿ ಎಷ್ಟಾಗಿದೆ ಅಂತ, ಫೈವ್ ಹಂಡ್ರೆಡ್ ಟ್ವೆಲ್ ರುಪೀಸ್ ಆಗಿದೆ. ಏನೇನು ತೊಗೊಂಡೆ ಅಂದರೆ ಮನೆಗೆ ಹೋಗಿ ತೋರಿಸ್ತೀನಿ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ. ಸೊ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಶಾಪಿಂಗ್ ಮುಗಿಸ್ದೆ. ಶಾಪಿಂಗ್ ಮುಗಿಸಿ ಮನೆಗೆ ಬಂದೆ.
ಸೊ ತುಂಬ ಅಂದರೆ ತುಂಬಾ ಟಯರ್ಡ್ ಆಗೋಯ್ತು. ನನಗೆ ಸ್ವಲ್ಪ ಶೂಟ್ ಬಂತು, ಶೂಟ್ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಯಿತು. So yeah, Bigg Boss start ಆಯಿತು. ನಾನು ಆಮೇಲೆ ವಿಡಿಯೋ ಮಾಡ್ತೀನಿ, ಬಾಯ್.
ಜೂಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿ ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಆಲ್ಮೋಸ್ಟ್ ಒನ್ ಅವರ್. ಇದೊಂದು ಕ್ಲಿಪ್ ತಗೊಂಡೆ, ಹಾಗೆ ಇದೊಂದು ತಗೊಂಡೆ. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಕಾಗಲ್ಲ. ಹಾಗೆ ಇದೊಂದು ಲಿಪ್ಸ್ಟಿಕ್ ತಗೊಂಡೆ.
ಆಮೇಲೆ ಇದೊಂದು ನೇಲ್ ಪಾಲಿಷ್, ಹಾಗೆ ಇದೊಂದು ಲಿಪ್ಸ್ಟಿಕ್ ತೊಗೊಂಡೆ. ನಂಗಂತೂ ಲಿಪ್ಸ್ಟಿಕ್ ಎಷ್ಟಿದ್ರು ಸಾಕಾಗಲ್ಲ. ಹಾಗೆ ಇದೊಂದು ಸನ್ಸ್ಕ್ರೀನ್ ವೈಪರ್ ತೊಗೊಂಡೆ. ಎಮರ್ಜೆನ್ಸಿ ಆಚೆ ಹೋದರೆ ಸ್ವೆಟ್ ಎಲ್ಲ ಆಗ್ತಾಯಿದ್ರೆ ಇದು ಯೂಸ್ ಆಗುತ್ತೆ, ಚಿಕ್ಕ ಪಾಕೆಟ್ ಥರ ಅಂತ. ಯಾ ಇಷ್ಟೆಲ್ಲ ತೊಗೊಂಡೆ ನೋಡಿ, ತೋರಿಸ್ತೀನಿ ವೆಯ್ಟ್. ಹ್ಞೂ ಇಲ್ಲ ಇಲ್ಲೇ ಇಟ್ಟಿದ್ದೀನಿ. ಇಷ್ಟೆಲ್ಲ ತೊಗೊಂಡಿದ್ದೀನಿ, ಅಷ್ಟೇ ತೊಗೊಂಡಿರೋದು. ಸೊ ಯಾ ಹಾಗೆ ಒನ್ ಕೆ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಆಗಿದ್ದೀರಾ ನಮ್ಮ ಅಕ್ಕನಿಗೆ, ತುಂಬಾ ಖುಷಿ ಇದೆ. ಹಾಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ಖುಷಿ ಆಯಿತು ನನಗೆ. ಹಾಗೆಯೇ ಎಲ್ಲರನ್ನೂ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಗೆ ಹೇಗಿತ್ತು ಇವತ್ತಿನ ವಿಡಿಯೋ? ಒನ್ ಕೆ ಸಬ್ಸ್ಕ್ರೈಬರ್ಸ್ ಪುಟ್ಟದಾಗಿ ಸ್ಮಾಲ್ ಕೇಕ್ ಎಲ್ಲ ತಂದು ಕಟ್ ಮಾಡಿದ್ವಿ, ನಮ್ಮ ಖುಷಿಗೋಸ್ಕರ ಕಟ್ ಮಾಡಿದ್ವಿ. ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love yous, thank you so much, bye.